Guys, ಇವತ್ತು ನಾನೊಂದು ಕ್ರಾಕ್ಸ್ ತಗೊಂಡಿದ್ದೀನಿ. ಚೂರು ಓಪನ್ ಮಾಡಿದ್ದೀನಿ ಇಲ್ಲಿ. ಕ್ರಾಕ್ಸ್ ಇದು ಎಲ್ಲಿಂದ ಬಂದಿರೋದು? ಮುಂಬೈ ಅಂತ ತೋರಿಸ್ತಾ ಇತ್ತು. ಒಳಗಡೆ ಹೋಗಿ ನೋಡೋಣ ಏನಿದೆ ಅಂತ. ಇದು ಕ್ರಾಕ್ಸ್ ವೆಬ್ಸೈಟಲ್ಲಿ Black Friday sale ಇತ್ತು, ಹಾಗೆ ತಗೊಂಡಿದ್ದೀನಿ. ಆಫರ್ ಆದಮೇಲೆ ನನಗೆ 2600ಕ್ಕೆ ಸಿಕ್ತು. 4995 ರೂಪಾಯಿಯಲ್ಲಿ ಬರುತ್ತೆ ಇದು. ಚೆನ್ನಾಗಿದೆ ನೋಡಲಿಕ್ಕೆ. ಕ್ರಾಕ್ಸ್ ವೆಬ್ಸೈಟಿಂದ ತಗೊಂಡಿರೋದು. ಇದೆಲ್ಲ ಸ್ವಲ್ಪ ಮುಂಚೆ ಒಂದಿತ್ತು ನನ್ನ ಹತ್ರ ಎರಡು. ಸ್ವಲ್ಪ ವರ್ಷದಲ್ಲಿ ಇದು ಹೋಗುತ್ತೆ, ಬಟ್ ಒಂದು plus 5 year you can use ಅಂತ ನನಗೆ ಹೇಳ್ಬೋದು. ಏನೇನೋ ಟ್ಯಾಗೆಲ್ಲ ಕೊಟ್ಟಿದ್ದಾರೆ. ಕ್ರಾಕ್ಸ್ ನನಗೆ ತುಂಬ ಇಷ್ಟ ಈ ಚಪ್ಪಲಿ. ನಾಳ್ದು ನಾವು ಥಾಯ್ಲ್ಯಾಂಡ್ ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರ ತಗೊಂಡಿದ್ದು.
ಚೆನ್ನಾಗಿದೆಯಲ್ಲ? ಹೊಸ ಚಪ್ಪಲಿ ಅಂತ ಒಂದು ಮನೆ ಒಳಗಡೆ ಹಾಕ್ತಾ ಇದ್ದೀನಿ, ಇಲ್ಲಾಂದರೆ ನಾನು ಹಾಕೊಳ್ಳಲ್ಲ ಹಿಂಗೆಲ್ಲ. ಚೆನ್ನಾಗಿದೆ, ಇಷ್ಟ ಆಯಿತು.